ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಮೇ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ಬಿಜೆಪಿ ಕಚೇರಿಯಲ್ಲಿ ಶಾಸಕರಾದ ಸಿಟಿ ರವಿರವರು ಕಾಂಗ್ರೆಸ್ ಸರ್ಕಾರದ ಚಾರ್ಜ್ ಶೀಟ್ ಬಿಡುಗಡೆ ಹಾಗೂ ಪತ್ರಿಕಾಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ನಗರ ಅಧ್ಯಕ್ಷರಾದ ಎಲ್ ನಾಗೇಂದ್ರ, ಗ್ರಾಮಾಂತರ ಅಧ್ಯಕ್ಷ ಎಲ್ ಆರ್ ಮಹದೇವಸ್ವಾಮಿ, ಸಂದೇಶ್ ಸ್ವಾಮಿ, ಅನಿಲ್ ಥಾಮಸ್, ದಿನೇಶ್ ಗೌಡ, ಮಹೇಶ್ ರಾಜೇರಸ್ ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಎರಡು ವರ್ಷಗಳ ಸಾಧನಾ ಸಂಭ್ರಮವನ್ನ ಕಾಂಗ್ರೆಸ್ ಸರ್ಕಾರ ಆಚರಣೆ ಮಾಡಿದ್ರು. ಸಾಧನೆ ಮಾಡಿ ಸಂಭ್ರಮ ಮಾಡೋದು ಸ್ವಾಭಾವಿಕ. ಜನರ ಜನ ಸಂಕಷ್ಟದಲ್ಲಿದ್ದಾಗ ಬೆಂಗಳೂರು ಮುಳುಗಿದ್ದಾಗ ವಿಜಯನಗರದಲ್ಲಿ ಕಾಂಗ್ರೆಸ್ಸಿಗರು ತೇಲ್ತಾ ಇದ್ರು. ನಾನು ಅವರಿಗೆ ತಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಯಾವುದು ಸಾಧನೆ? ಬೆಲೆ ಏರಿಕೆ ಸಾಧನೆನಾ? ಭ್ರಷ್ಟಾಚಾರ ನಿಮ್ಮ ಪಾಲಿಗೆ ಸಂಭ್ರಮ ಪಡುವ ಸಂಗತಿಯ? ಅತಿ ಹೆಚ್ಚು ರೈತರ ಆತ್ಮಹತ್ಯೆ, ಅತಿ ಹೆಚ್ಚು ಸರ್ಕಾರಿ ನೌಕರರ ಆತ್ಯ ಆತ್ಮಹತ್ಯೆ, ಗುತ್ತಿಗೆದಾರರ ಆತ್ಮಹತ್ಯೆ, ದರೋಡೆ, ಕೊಲೆ, ಸುಲಿಗೆ, ಪೊಲೀಸ್ ಠಾಣೆ ಮೇಲೆ ದಾಳಿ, ಇವೆಲ್ಲ ಸಂಭ್ರಮ ಪಡುವ ಸಂಗತಿಗಳ? ಯಾವ ಪುರುಷಾರ್ಥಕ್ಕೆ ನಿಮ್ಮದು ಸಾಧನೆಯ ಸಂಭ್ರಮ? ಅರವತ್ನಾಲ್ಕು ವಿವಿಧ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದಾರೆ. ಇದೆಲ್ಲ ಸಂಭ್ರಮ ಪಡುವ ಸಂಗತಿಯ? ಸ್ವತಃ ಮುಖ್ಯಮಂತ್ರಿಗಳ ಆದಿಯಾಗಿ ಹಲವು ಸಂಪುಟದ ಸಚಿವರ ಮೇಲೆ ಭ್ರಷ್ಟಾಚಾರದ ಆರೋಪ ಇದೆ. ಹಗರಣಗಳ ಸುಳಿಯಲ್ಲಿ ಸಿಲುಕಿದ್ದಾರೆ.
ಗುತ್ತಿಗೆದಾರರೇ ಆರೋಪ ಮಾಡಿದ್ದಾರೆ ಅರವತ್ತು ಪರ್ಸೆಂಟ್ ಸರ್ಕಾರ ಇದು, ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ ಅಂತ ಹೇಳಿ. ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ರೀತಿಯಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ನಡೀದೇ ಇರುವ ಭ್ರಷ್ಟಾಚಾರವೇ ಇಲ್ಲ ಅನ್ನುವಷ್ಟು ಮಟ್ಟಿಗೆ ಭ್ರಷ್ಟಾಚಾರ ಜನಜನಿತವಾಗಿದೆ. ಯಾವ ಪುರುಷಾರ್ಥಕ್ಕೆ ನಿಮ್ಮ ಇದನ್ನು ಸಾಧನೆ ಅಂತ ಹೇಳ್ಕೊಳ್ತೀರಿ? ಮತ್ತಿಷ್ಟಕ್ಕೂ ಜನರ ತೆರಿಗೆ ಹಣ ಅದನ್ನು ಖರ್ಚು ಮಾಡಿ ನೀವು ಕಾಂಗ್ರೆಸ್ ಪಾರ್ಟಿ ಸಮಾವೇಶ ಮಾಡ್ತೀರಿ, ಕಾಂಗ್ರೆಸ್ಗೆ ಜಿಂದಾಬಾದ್ ಅಂತ ಕೂಗಿಸ್ತೀರಿ. ಮುಖ್ಯ ಕಾರ್ಯದರ್ಶಿಗಳು ವೇದಿಕೆ ಮೇಲಿದ್ದಾರೆ, ಜಿಲ್ಲಾಧಿಕಾರಿ ವೇದಿಕೆ ಮೇಲಿದ್ದಾರೆ. ನಾನು ಮುಖ್ಯ ಕಾರ್ಯದರ್ಶಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ, ಅದು ಕಾಂಗ್ರೆಸ್ ಪಾರ್ಟಿ ಸಮಾವೇಶನ ಸರ್ಕಾರದ ಸಮಾವೇಶನ? ಸರ್ಕಾರದ ಸಮಾವೇಶ ಆದ್ರೆ ಒಂದು ಪಕ್ಷಕ್ಕೆ ಹೇಗೆ ಜಿಂದಾಬಾದ್ ಅಂತ ಕೂಗಿಸ್ತೀರಿ ನೀವು? ಇನ್ ಕಾಂಗ್ರೆಸ್ ಪಾರ್ಟಿ ದುಡ್ಡು ಅದು, ಜನರ ತೆರಿಗೆ ಹಣ, ಯಾರ್ದೋ ದುಡ್ಡು, ಯಾವುದೋ ಜಾತ್ರೆ ಅನ್ನೋ ರೀತಿಯಲ್ಲಿ ಜನರ ತೆರಿಗೆ ಹಣದಲ್ಲಿ ನೀವು ಕಾಂಗ್ರೆಸ್ ಜಾತ್ರೆ ಮಾಡ್ತೀರಿ. ಒಂದು ದೃಷ್ಟಿಯಲ್ಲಿ ಎರಡು ವರ್ಷ ಅದೊಂದು ರೀತಿಯ ಕರಾಳ ದಿನ ಅಂತ ಹೇಳಿ ಹೇಳಿದ್ರು ಕೂಡ ತಪ್ಪಾಗಲಾರದು. ನೋಡಿ, ಏಳ್ನೂರ ಮೂವತ್ತಾರಕ್ಕೂ ಹೆಚ್ಚು ಬಾಣಂತಿಯರು KARNATAKAದಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಾವಿಗೀಡಾಗಿದ್ದಾರೆ. ಏಳ್ನೂರ ಮೂವತ್ತಾರು. ಸಾವಿರದ ನೂರಕ್ಕೂ ಹೆಚ್ಚು ನವಜಾತ ಶಿಶುಗಳು ಸಾವ ಸಾವನ್ನಪ್ಪಿದ್ದಾರೆ. ಮೂರು ಸಾವಿರಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಸರ್ಕಾರಿ ನೌಕರರು, ಸಬ್ ಇನ್ಸ್ಪೆಕ್ಟ್ರು, ಸೂಪರ್ಡೆಂಟು, ಇವರು ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ರು. ಡಿವಿಷನ್ ಕ್ಲರ್ಕ್ ಡೆತ್ ನೋಟ್ ಇಟ್ಟು ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ರು. ಡೆತ್ ನೋಟ್ ಬರೆದಿದ್ದು ವಿರೋಧ ಪಕ್ಷ ನಾಯಕರ ಹೆಸರನ್ನಲ್ಲ, KARNATAKAದ ಸಂಪುಟ ದರ್ಜೆ ಸಚಿವರೊಬ್ಬರ ಹೆಸರನ್ನ ಬೆಳಗಾವಿಲಿ ಬರೆದಿಟ್ರೆ, ಇನ್ನೊಂದ್ ಕಡೆ ಯಾದಗಿರಿಯಲ್ಲಿ ಹಾಲಿ ಆಡಳಿತ ಪಕ್ಷದ ಶಾಸಕರ ಹೆಸರು ಬರೆದಿಟ್ಟು ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆತ್ಮಹತ್ಯೆ ಮಾಡ್ಕೊಂಡ. ಇನ್ನೊಂದ್ ಕಡೆ ವಾಲ್ಮೀಕಿ ಬೋರ್ಡ್ನಲ್ಲಿ ನಡೆದಂಥ ಹಗರಣಕ್ಕೆ ಸಂಬಂಧಪಟ್ಟಂತೆ, ಅಭಿವೃದ್ಧಿ ನಿಗಮದಲ್ಲಿ ನಡೆದಂಥ ಹಗರಣಕ್ಕೆ ಸಂಬಂಧಪಟ್ಟಂತೆ ಸೂಪರ್ಡೆಂಟ್ ಆತ್ಮಹತ್ಯೆ ಮಾಡಿಕೊಂಡ್ರು. ಆ ಕಾರಣಕ್ಕೆ ಒಬ್ಬ ಸಚಿವನ ತಲೆದಂಡ ಆಯಿತು. ಇದೆಲ್ಲ ಸಂಭ್ರಮ ಪಡುವ ಸಂಗತಿಗಳ. ಮತ್ತೆ ಅತಿ ಹೆಚ್ಚು ಬಾರಿ ಬಜೆಟ್ ಮಂಡಿಸಿದ ಕೀರ್ತಿಯೂ ಸಿದ್ದರಾಮಯ್ಯನವ್ರದ್ದು, ಅತಿ ಹೆಚ್ಚು ಸಾಲ ಮಾಡಿದ ಕೀರ್ತಿಯೂ ಸಿದ್ದರಾಮಯ್ಯನವ್ರದ್ದು. ಸಾಲ ಅಂದ್ರೆ ಸ್ವಂತದ, ಅವ್ರ ಮನೆ ಸಾಲ ಅಲ್ಲ. ಮನೆ ಸಾಲವನ್ನು ಪ್ರಶ್ನೆ ಮಾಡೋ ಅಧಿಕಾರ ಇಲ್ಲ. ನನಗಿರೋ ಮಾಹಿತಿ ಪ್ರಕಾರ ಮನೆತನದ ಆದಾಯ ಹೆಚ್ಚಾಗಿದೆ, KARNATAKAದ ಸಾಲ ಜಾಸ್ತಿ ಆಗಿದೆ. KARNATAKAದ ಆದಾಯ ಹೆಚ್ಚಾಗಿ ಅವ್ರ ಮನೆತನದಲ್ಲಿ ಸಾಲ ಅಲ್ಲ, ಅವ್ರ ಮನೆತನದ ಆದಾಯ ಹೆಚ್ಚಾಗಿದೆ, KARNATAKAದ ಸಾಲ ಜಾಸ್ತಿ ಆಗಿದೆ. ಇದುವರೆಗಿನ ಒಟ್ಟು ಸಮಗ್ರ ಸಾಲ ಏಳು ಲಕ್ಷದ ಅರವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ನಮ್ಮ ರಾಜ್ಯದ ಸಮಗ್ರ ಸಾಲ. ಅದರಲ್ಲಿ ಏಳು ಲಕ್ಷದ ಅರವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ. ಅದರಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಬ್ಬರೇ ಮಾಡಿರೋ ಸಾಲ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಮುಖ್ಯಮಂತ್ರಿಯಾದ ಅವಧಿಯಲ್ಲಿ. ಅವರ ಆಡಳಿತ ಅವಧಿಯಲ್ಲಿ ಅವರು ಮಾಡಿರುವ ಸಾಲ ನಾಲ್ಕು ಲಕ್ಷ ಕೋಟಿಗೂ ಜಾಸ್ತಿ. ಒಟ್ಟು ಸಮಗ್ರ ಸಾಲದ ಶೇಕಡ ಐವತ್ತಕ್ಕೂ ಹೆಚ್ಚು ಸಾಲ ಇವರೊಬ್ಬರೇ ಮಾಡಿದ್ದಾರೆ. ಇದೆಲ್ಲ ಸಂಭ್ರಮ ಪಡುವ ಸಂಗತಿಗಳ? ಇದೇ ಸಾಧನೆನಾ? ಬರೀ ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಮಾಡಿದ ಸಾಲ ಒಂದ್ ಲಕ್ಷದ ಹದಿನಾಲ್ಕು ಹದಿನಾರು ಸಾವಿರ ಕೋಟಿ, ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅವರು ಮಾಡಿದ ಸಾಲ. ಯಾವುದನ್ನು ನಾವು ಸಾಧನೆ ಅಂತ ಹೇಳಿ ಪರಿಗಣಿಸಬೇಕು? ಪೆಟ್ರೋಲ್ ಮೇಲೆ ಮೂರು ಮೂರು ರೂಪಾಯಿ ಎಂಬತ್ತೈದು ಪೈಸೆ ಜಾಸ್ತಿ ಹೆಚ್ಚು ಏರಿಸಿದ್ರೆ, ಡೀಸೆಲ್ ಮೇಲೆ ಐದು ರೂಪಾಯಿ ಎಂಬತ್ತೈದು ಪೈಸೆ ಏರಿಸಿದ್ರು ಸೆಸ್ಸು. ಹಾಲಿನಿಂದ ಹಿಡಿದು ಆಲ್ ಆಲ್ಕೋಹಾಲ್ ವರೆಗೆ ಬೆಲೆ ಏರಿಸಿ ಏರಿಕೆ ಮಾಡಿದ ಕೀರ್ತಿ ಇವ್ರದು.
ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಮಾಯ. ಏನಿದ್ರು ನೂರು ರೂಪಾಯಿ ಇನ್ನೂರು ರೂಪಾಯಿ ಒಂದು ಸಾಮಾನ್ಯ ಅಗ್ರಿಮೆಂಟ್ ಮಾಡಿಸ್ಬೇಕು ಅಂತಂದ್ರು ಸ್ಟಾಂಪ್ ಪೇಪರ್ ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರೇ ಮಾಯ. ಸ್ಟಾಂಪ್ ಡ್ಯೂಟಿ ಹೆಚ್ಚಳ ಮಾಡಿದ್ರು, ವಾಹನ ರಿಜಿಸ್ಟ್ರೇಷನ್ ದರ ಹೆಚ್ಚಳ ಮಾಡಿದ್ರು, ವಿದ್ಯುತ್ ದರ ಏರಿಕೆ ಏರಿಕೆ ಮಾಡಿದ್ರು. ನಾವು ಆ ಟೇಬಲ್ ಅಲ್ಲಿ ಕೊಟ್ಟಿದ್ದೇವೆ. ಈ ಟೇಬಲ್ನಲ್ಲಿ ಯಾವ್ಯಾವ್ದ್ರ ದರ ಹೆಚ್ಚಳ ಮಾಡಿದ್ರು ಅನ್ನೋ ಶಾಂಪಲ್ ಕೊಟ್ಟಿದ್ದೀವಿ. ಒಂದು ಯೂನಿಟ್ಗೆ ಎರಡು ರೂಪಾಯಿ ಎಂಬತ್ತೈದು ಪೈಸೆ ಯೂನಿಟ್ ವಿದ್ಯುತ್ ದರವನ್ನು ಏರಿಕೆ ಮಾಡಿದ್ರು. ಯಾವುದನ್ನು ಬಿಟ್ಟಿದ್ದೀರಿ ಮಾನ್ಯ ಮುಖ್ಯಮಂತ್ರಿಗಳೇ? ಎಲ್ಲದರ ದರವನ್ನು ಏರಿಕೆ ಮಾಡಿದಿರಿ ನೀವು. ಅಂದ್ರೆ ದರ ಏರಿಸಿದ್ ನಿಮ್ ಸಾಧನೆನ ಹಾಕ್ಬೇಕಿತ್ತು. ನಾನು ನೀವೇನು ಪಂಚ ಗ್ಯಾರಂಟಿ ಅಂತ ಹೇಳಿ ನೀವು ಭಾಷಣ ಮಾಡ್ತೀರಲ್ಲ, ನೀವು ಈ ಬೆಲೆ ಏರಿಕೆ ಮಾಡಿದ್ದನ್ನು ಪಟ್ಟಿ ಹಾಕ್ಬೇಕಾಗಿತ್ತು. ನಾನು ಬಂದ ಮೇಲೆ ಇಂತಿಂಥ ದರವನ್ನು ಏರಿಕೆ ಮಾಡಿದ್ದೀನಿ. ನೋಡಿ, ರೈತರು ಮುಂಚೆ ಮೂವತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಅವರಿಗೆ ಟ್ರಾನ್ಸ್ಫಾರ್ಮರ್ ಕೊಡೋದು, ಈಗ ಮೂರು ಲಕ್ಷ ಕಟ್ಟಬೇಕು ಟ್ರಾನ್ಸ್ಫಾರ್ಮರಿಗೆ. ಒಂದು ಕಂಬಕ್ಕೆ ಹದಿನೈದು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕಟ್ಟಬೇಕು. ಹತ್ತು ಕಂಬ ಅಂದ್ರೆ ಒಂದೂವರೆ ಲಕ್ಷ, ಇಪ್ಪತ್ತು ಕಂಬ ಅಂದ್ರೆ ಮೂರು ಲಕ್ಷ, ಅದ್ರ ಮೇಲೆ ಟ್ರಾನ್ಸ್ಫಾರ್ಮರಿಗೆ ಮೂರು ಲಕ್ಷ. ಮುಂಚೆ ಮೂವತ್ತು ಸಾವಿರ ರೂಪಾಯಿನಲ್ಲಿ ಎಲ್ಲ ಮುಗಿದು ಹೋಗ್ತಿತ್ತು. ಯಾರು ಬೀಜದ ದರವನ್ನ ಏರಿಕೆ ಮಾಡಕ್ ಹೋಗಲ್ಲ. ಈ ಸರ್ಕಾರದಲ್ಲಿ ವಿವಿಧ ಬಿತ್ತನೆ ಬೀಜಗಳ ದರವನ್ನು ಶೇಕಡ ನಲವತ್ತರಿಂದ ಅರವತ್ತು ಪ್ರತಿಶತ ಏರಿಕೆ ಮಾಡಿದ್ದಾರೆ. ಇದೆಲ್ಲ ಸಂಭ್ರಮ ಪಡುವ ಸಂಗತಿನ? ದರೋಡೆಕೋರರು ಬೀದಿಗೆ ಬಂದಿದ್ದಾರೆ. ಮಂಗಳೂರಿನಲ್ಲಿ ದರೋಡೆ, ಬೀದರ್ನಲ್ಲಿ ದರೋಡೆ, ಬೆಂಗಳೂರಿನಲ್ಲಿ ದರೋಡೆ. ಮತ್ತು ಈ ಸರ್ಕಾರ ಬಂದ ಮೇಲೆ ಕಮ್ಯುನಲ್ ಫೋರ್ಸ್ಗಳಿಗೆ ಅವರಿಗನ್ಸಿದೆ ನಮ್ಮ ಸರ್ಕಾರ ಅಂತ ಹೇಳಿ. ಅದರ ಪರಿಣಾಮ ನಾಗಮಂಗಲದಲ್ಲಿ ಗಣಪತಿ ಮೆರವಣಿಗೆ ಮೇಲೆ ಪೆಟ್ರೋಲ್ ಬಾಂಬು ದಾಳಿ, ಉದಯಗಿರಿ ಪೊಲೀಸ್ ಠಾಣೆ ಮೇಲೆ ದಾಳಿ, ಪೊಲೀಸರು ಅಸಹಾಯಕರಾಗಿ ಓಡಬೇಕಾದಂಥ ದುಸ್ಥಿತಿ ಯಾವಾಗಲೂ ನಿರ್ಮಾಣ ಆಗಿರಲಿಲ್ಲ.
ಯಾಕೆ ಅಂದ್ರೆ ಆ ಕಮ್ಯುನಲ್ ಫೋರ್ಸ್ಗಳಿಗೆ ಅನ್ಸಿದೆ ಹಮಾರಾ ಸರ್ಕಾರ ಹೇ ಅಂತ ಹೇಳಿ, ನಮ್ಮ ಸರ್ಕಾರ ಅಂತ ಹೇಳಿ. ಯಾವಾಗ ಇವರು ಹುಬ್ಬಳ್ಳಿ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡಿದವರ ಪೊಲೀಸ್ ಕೇಸ್ಗಳನ್ನ ವಿಡ್ರಾ ಮಾಡ್ಕೊಳ್ಳೋಕೆ ಕ್ಯಾಬಿನೆಟ್ ಕ್ಯಾಬಿನೆಟ್ ಅಲ್ಲಿ ನಿರ್ಣಯ ಮಾಡಿದ್ರು, ಆಗ ಅನಿಸ್ತು ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ನಾವು ಏನ್ ಮಾಡಿದ್ರು ಬಾರಕ್ಕೂ ಮಾಫ್ ಅನ್ನುವಂಥ ಒಂದು ಸಂದೇಶವನ್ನು, ಕೆಟ್ಟ ಸಂದೇಶವನ್ನು ಕೊಟ್ಟರು. ಈ ಸರ್ಕಾರದಲ್ಲಿ ಕಮ್ಯುನಲ್ಗಳಿಗೆ ಮತ್ತು ಕ್ರಿಮಿನಲ್ಗಳಿಗೆ ರಾಜಾಶ್ರಯ ಇದೆ. ಇದೆಲ್ಲ ಸಾಧನೆ ಸಾಧನೆನಾ? ಸಾಮಾಜಿಕ ನ್ಯಾಯದ ಮಾತಾಡ್ತಾರೆ, ಸಾಮಾಜಿಕ ಕ್ಷೋಭೆಯನ್ನು ನಿರ್ಮಾಣ ಮಾಡ್ತಾರೆ. ಮಾತಾಡೋದು ಸಾಮಾಜಿಕ ನ್ಯಾಯ, ಮಾಡೋದು ಸಾಮಾಜಿಕ ಕ್ಷೋಭೆ. ಜಾತಿ ಜಾತಿಗಳನ್ನು ಎತ್ಕಟ್ಟಿ ಹಳ್ಳಿಯಲ್ಲೂ ಜನ ನೆಮ್ಮದಿಯಲ್ಲಿ ಇರಬಾರ್ದು, ಜಾತಿ ಜಗಳ ಆಡ್ಕೊಂಡು ಅವ್ರು ಬಡದಾಡ್ಕೊಂಡು ಇರಬೇಕು ಅನ್ನೋದು ಇವರ ಉದ್ದೇಶ ಇದೆ. ಜನ ಸಂಕಟದಲ್ಲಿ, ಇವರು ಸಂಭ್ರಮದಲ್ಲಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.